ಈ ಒಂದು ರೇಸ್ನಲ್ಲಿ ಫಸ್ಟ್ ಲಿಸ್ಟ್ ಅಲ್ಲಿ ಬರೋದು ಎಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಎರಡನೇ ಹೆಸರು ಡಾಕ್ಟರ್ ಜಿ ಪರಮೇಶ್ವರ್, ಗೃಹ ಸಚಿವರು. ಇನ್ನು ನೆಕ್ಸ್ಟ್ ಲಿಸ್ಟ್ ನಲ್ಲಿ ಸತೀಶ್ ಜಾರಕಿಹೊಳಿ, ಸೋ ಕಾಲ್ಡ್ ಬೆಳಗಾವಿ ಸಾಹುಕಾರ ಅಂತ ಅನಿಸ್ಕೊಂಡಿರುವಂತವ್ರು. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಈಗ ರಾಜ್ಯಸಭೆಯ ವಿಪಕ್ಷ ನಾಯಕರಾಗಿದ್ದಾರೆ. ರಾಷ್ಟ್ರ ರಾಜಕಾರಣವನ್ನ ಬಿಟ್ಟು ರಾಜ್ಯಕ್ಕೆ ಬರೋದಕ್ಕೆ ನೋವು ಅಂತ ಅಳಲನ್ನ ಕೂಡ ತೋಡ್ಕೊಂಡಿದ್ದಾರೆ. ಈ ರೇಸ್ನಲ್ಲಿ ಫಸ್ಟ್ ಲಿಸ್ಟ್ ನಲ್ಲಿ ಬರೋ ಹೆಸರೇ ಎಸಿಸಿಯ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ. ಇನ್ನು ಎರಡನೇ ಹೆಸರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ನೆಕ್ಸ್ಟ್ ಲಿಸ್ಟ್ ನಲ್ಲಿ ಸತೀಶ್ ಜಾರಕಿಹೊಳಿ, ಸೋ ಕಾಲ್ಡ್ ಬೆಳಗಾವಿ ಸಾಹುಕಾರ ಅಂತ ಕೂಡ ಇವ್ರನ್ನ ಕರೀತಾರೆ. ಇವರ ಹೆಸರು ಕೂಡ ತಳಕು ಹಾಕೊಂಡಿದೆ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಈಗ ರಾಜ್ಯಸಭೆಯ ವಿಪಕ್ಷ ನಾಯಕರಾಗಿದ್ದಾರೆ. ರಾಷ್ಟ್ರ ರಾಜಕಾರಣವನ್ನ ಬಿಟ್ಟು ರಾಜ್ಯಕ್ಕೆ ಬರೋದು ಸ್ವಲ್ಪ ನೋವು ಅಂತ ತಮ್ಮ ಅಳಲನ್ನ ಕೂಡ ತೋಡ್ಕೊಂಡಿದ್ದಾರೆ. ಹಾಗಾದ್ರೆ ಮುಂದಿನ ಆಯ್ಕೆ ಏನು, ಮುಂದೆ ಏನು ಮಾಡ್ತಾರೆ ಸಿಎಂ ಸ್ಥಾನಕ್ಕೆ ಅಂತ ನೋಡೋದಾದ್ರೆ ಈ ರೇಸ್ನಲ್ಲಿ ಫಸ್ಟ್ ಲಿಸ್ಟ್ ನ ಹೆಸರೇ ಎಐಸಿಸಿಯ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ. ಹಾಗೆ ಎರಡನೇ ಹೆಸರು ಇದೀಗ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಹಾಗೆ ನೆಕ್ಸ್ಟ್ ಲಿಸ್ಟ್ ನಲ್ಲಿ ಸತೀಶ್ ಜಾರಕಿಹೊಳಿ ಇದ್ರೆ ಅವ್ರನ್ನ ಸೋ ಕಾಲ್ಡ್ ಬೆಳಗಾವಿ ಸಾಹುಕಾರ ಅಂತ ಕೂಡ ಕರೀತಾರೆ. ಅವ್ರಿಗೂ ಕೂಡ ತುಂಬಾ ಸಪೋರ್ಟ್ ಇದೆ, ಬೆಂಬಲ ಕೂಡ ಇದೆ. ಒಟ್ನಲ್ಲಿ ಈಗ ರಾಜ್ಯಸಭೆಯ ವಿಪಕ್ಷ ನಾಯಕರಾಗಿರೋದ್ರಿಂದ, ಅಂದ್ರೆ ರಾಷ್ಟ್ರವನ್ನ ನೋಡ್ಕೊಳ್ತಿರುವಂತಹ, ರಾಷ್ಟ್ರದ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದ ಮುಖ್ಯಮಂತ್ರಿ ಸ್ಥಾನಕ್ಕೆ ಬರ್ಬೇಕಾ, ಅಂದ್ರೆ ರಾಷ್ಟ್ರವನ್ನ ಬಿಟ್ಟು ರಾಜ್ಯಕ್ಕೆ ಬರ್ಬೇಕಾ ಇಲ್ವಾ ಅನ್ನುವಂತಹ ಒಂದು ಸಂಶಯದಲ್ಲಿದ್ರೆ, ಹಾಗಾದ್ರೆ ನೆಕ್ಸ್ಟ್ ದಲಿತ ಸಿಎಂನ ಹೆಸರು ಕೇಳಿ ಬರ್ತಿದೆಯಲ್ಲ, ಯಾರಾಗ್ತಾರೆ? ನಿಜಕ್ಕೂ ಕೂಡ DK Shivakumar, Parameshwar ಅವರು, ಮಲ್ಲಿಕಾರ್ಜುನ್ ಖರ್ಗೆ, ಸತೀಶ್ ಜಾರಕಿಹೊಳಿ, MB Patil, ಈ ಒಂದು 5 ಹೆಸರಿನಲ್ಲಿ ಯಾರು ಮುಂದಿನ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರೆ, ಕಾಂಗ್ರೆಸ್ನ ನಾಯಕನ ಸಿಎಂ ಸ್ಥಾನದ ಪಟ್ಟವನ್ನ ಅಲಂಕಾರ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. DK Shivakumar ಅವರು ಇದೀಗ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಸ್ಥಾನ ಏನಾದರೂ ಸಿಕ್ಕಿದ್ರೆ ಅಧಿಕಾರವನ್ನ ಚೆನ್ನಾಗಿ ಜನರ ಮಧ್ಯದಲ್ಲೇ ಇದ್ಕೊಂಡು ನಿಭಾಯಿಸ್ತೀನಿ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಗೃಹ ಸಚಿವರು ಕೂಡ ಈ ಒಂದು ರೇಸ್ನಲ್ಲಿದ್ದಾರೆ. ಇನ್ನು